ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರೆಲ್ಲರೂ ಮುಖ್ಯ ಅಭಿಯಂತರರುಗಳು, ಅಪರ ಮುಖ್ಯ ಅಭಿಯಂತರರುಗಳನ್ನು ಮಾಡುವಂತಹ ಕನಸು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳದ್ದು. ಈ ಕನಸನ್ನ ನನಸು ಮಾಡಲಿಕ್ಕೆ ನಾವು ಪ್ರತಿದಿನ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಈ ಯೋಜನೆಯನ್ನ ಚಾಲನೆ ಮಾಡುವಂತಹ ಕಾರ್ಯಕ್ರಮ.
ರಾಮ್ ಪ್ರಸಾದ್ ಅವರೇ ಅಧ್ಯಕ್ಷರು, ನಮ್ಮ B M A C P ಅಧ್ಯಕ್ಷ ಅಂತ ರಘುರಾಮಣ್ಣ ಅವರೇ, ವೇದಿಕೆ ಇರುವಂತ ಎಲ್ಲ ಅಧಿಕಾರಿಗಳೇ, ಕೆಳಗಡೆ ಕೂತಿರುವಂತ ಎಲ್ಲ ನನ್ನ ಬಿ ಡಬ್ಲ್ಯೂ ಎಸ್ ಬಿ ಎಲ್ಲ ನೌಕರಗಳೇ, ಸಿಬ್ಬಂದಿಗಳೇ, ಮಾಧ್ಯಮ ಸ್ನೇಹಿತರೆ, ಬೆಂಗಳೂರು ಜಲಮಂಡಲಿಗೆ ಒಂದು ದೊಡ್ಡ ಇತಿಹಾಸ ಇದೆ. ಎಷ್ಟು ಸ್ವಚ್ಛತೆಯಿಂದ ನೀರನ್ನ ನೀವು ಕೊಡ್ತಾ ಇದ್ದೀರೋ ಅಷ್ಟೇ ಕಷ್ಟವಾದಂತ ಸಿವೇಜ್ ವಾಟರ್ನ ಕಸವನ್ನು ತೆಗೆದು ಸಮಾಜಕ್ಕೆ ಒಂದು ದೊಡ್ಡ ಸೇವೆಯನ್ನ ಮಾಡ್ತಾ ಇದ್ದೀರಿ. ನಾನು ತಮ್ಮ ಕೇಳಿದ ಇಷ್ಟೇ, ಬಸಲಿಂಗಪ್ಪನವರು ಮಾಡಿದಂತ ಹೋರಾಟ, I D P Salappa, ಬಸಲಿಂಗಪ್ಪನವರೆಲ್ಲ ಕೂಡ ಒಂದು ಕಾಲದಲ್ಲಿ ಒಂದು ದೊಡ್ಡ ಹೋರಾಟವನ್ನ ಈ ಒಂದು ಸಮುದಾಯಕ್ಕೆ ರಕ್ಷಣೆ ಮಾಡಬೇಕು ಅಂತೇಳಿ ಮಾಡೋದನ್ನೆಲ್ಲ ಕೂಡ ನಮಗೆ ನೆನಪಿದೆ. ನೀವು ಯಾರು ಇವತ್ತು ನೌಕರರಾಗಿದ್ದೀರಿ, ನಿಮ್ಗೆ ಮಾನಸಿಕವಾಗಿ ನೀವು ಯಾವುದೇ ಸ್ಟೇಜ್ ಮೇಲಿರುವಂತ ಚೀಫ್ ಇಂಜಿನಿಯರ್ ಇರ್ಬೋದು, ಚೇರ್ಮನ್ ಇರ್ಬೋದು, ನಾನಿರ್ಬೋದು, ಯಾರ್ಕಿನ್ನ ಕೂಡ ನೀವು ಕಡಿಮೆ ಇಲ್ಲ. ನೀವು ಕೂಡ ಮಾನವರು. ಇದು ಮಾನವನ ಸೇವೆ ಅನ್ನೋದನ್ನ ಆತ್ಮಧೈರ್ಯವನ್ನು ಕೂಡ ಯಾವಾಗಲೂ ಕೂಡ ತಾವು ಗಮನದಲ್ಲಿ ತಾವೆಲ್ಲ ಇಟ್ಕೊಳ್ಬೇಕು. ನಿಮ್ಮ ಮಕ್ಕಳು ಕೂಡ ಇಂಜಿನಿಯರ್ಗಳಾಗಬೇಕು, ಡಾಕ್ಟರ್ಗಳಾಗಬೇಕು, I A S officer ಆಗ್ಬೇಕು, ಕೆ ಎಸ್ ಆಫೀಸರ್ ಆಗ್ಬೇಕು.
ಏನ್ ಬೇಕಾದ್ರೂ ಸಾಧನೆಗಳನ್ನ ಮಾಡಲಿಕ್ಕೆ ನಿಮಗೂ ಕೂಡ ಶಕ್ತಿ ಇದೆ ಅನ್ನೋದನ್ನ ನಿಮ್ಮ ಕುಟುಂಬದ ಮಕ್ಕಳಿಗೆ ಧೈರ್ಯ ತುಂಬುವಂತ ಕೆಲಸ ತಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ. ನಾವು ಹಿಂದೆ ಈ ಬಿ ಡಬ್ಲ್ಯೂ ಎಸ್ ಬಿಗೆ ಈ ಬೋರ್ಡ್ಗೆ ರಾಜಕಾರಣಿಗಳನ್ನ ಚೇರ್ಮನ್ ಮಾಡೋಂಥ ಒಂದು ಪದ್ಧತಿ ಇತ್ತು. ನಾವು ಅದನ್ನೆಲ್ಲ ತೆಗೆದು ತೆಗೆದ್ಬಿಟ್ಟು ಹಿಂದೆ ಯಾವ ರಾಜಕಾರಣಿಗಳನ್ನ ಇಲ್ಲಿ ಇಡಬಾರ್ದು, ಇದು ಪರಿಶುದ್ಧವಾಗಿ ಜನರ ಸೇವೆಗೆ ಮುಡುಪಾಗಿಡಬೇಕು, ಯಾರು ಕೂಡ ಮಧ್ಯಂತರದಲ್ಲಿ ಪ್ರವೇಶ ಮಾಡಬಾರ್ದು ಅನ್ನೋದನ್ನು ಕೂಡ ಹಿಂದೆ ನಮ್ಮ ಸರ್ಕಾರ ತೀರ್ಮಾನವನ್ನು ಮಾಡಿದ್ದು ತಾವೆಲ್ಲ ಕೂಡ ಬಹುಶಃ ನೆನಪಿರಬೇಕು ಅಂತ ಕಾಣ್ತದೆ. ಇವತ್ತು ರಾಮ್ ಪ್ರಸಾದ್ ಅವರು ತಮಗೆ ಬೆಳಗ್ಗೆ ಸಾಯಂಕಾಲ ಈ ಸೀವೇಜಲ್ಲಿ ಈ ನೀರಿನ ಬಿಡೋ ವಿಚಾರದಲ್ಲಿ ಏನ್ ತಾವು ಹಗಲು ರಾತ್ರಿ ಶ್ರಮ ಪಡ್ತೀವಿ, ತಮ್ಗೆ ಬೆಳಗ್ಗೆ ಎದ್ರೆ ಟಿಫನ್ ಆಗ್ಬೇಕು, ತಿಂಡಿ ಅನುಕೂಲ ಆಗ್ಬೇಕು ಅಂತೇಳಿ ಹೊಸದಾಗಿ ಒಂದು ನಿಮ್ಗೊಂದು ಕಾರ್ಡ್ ಕೊಟ್ಟು credit card, debit card type ಇದನ್ನ ಸ್ವೈಪ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡಬೇಕು. ಅಕೌಂಟ್ ಹಾಕ್ಬಿಟ್ರೆ ಎಲ್ಲ ಹೋಗ್ಬಿಡ್ತದೆ, ಅದು ನೇರವಾಗಿ ತಮಗೆ ವೈಯಕ್ತಿಕ ಅನುಕೂಲಕ್ಕೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ತೀರ್ಮಾನ ಮಾಡಿ ಇವತ್ತು ಸಾವಿರಾರು ಜನ ನಮ್ಮ ಸಿಬ್ಬಂದಿಯವರಿಗೆ ಇವತ್ತು ನಮ್ಮ ಆಕ್ಸಿಸ್ ಬ್ಯಾಂಕ್ ವತಿಯಿಂದ ಇವತ್ತು ಕಾರ್ಡ್ ನೀಡಿ ಅದನ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ನಾನು ಅವರಿಗೆ ನಿಮ್ಮನ್ನ ಯಾವಾಗಲೂ ಕೂಡ ಒಂದೇ ಕುಟುಂಬದ ಸದಸ್ಯರು ಅನ್ನೋ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಅವರಿಗೆ ಮಾರ್ಗದರ್ಶನ ಕೊಟ್ಟಿದ್ದೇವೆ. ಹಿಂದೆ ಬೆಂಗಳೂರು ಕಾರ್ಪೊರೇಷನ್ ನಲ್ಲಿ ಕೆಲಸ ಮಾಡ್ತಿರುವಂತ ಕೆಲವು ನೌಕರರು ಕೂಡ ಹತ್ತು ಸಾವಿರಕ್ಕೂ ಹೆಚ್ಚು ನೌಕರರು ಕೂಡ ಕಾಯಮಾಗಿ ನಾವೆಲ್ಲ ನೇಮಕ ಮಾಡಿ ಒಂದು ಐತಿಹಾಸಿಕ ತೀರ್ಮಾನ ಕೂಡ ನಾವು ತೆಗೆದುಕೊಂಡಿದ್ದೇವೆ. ಸೊ ನಾನು ಈಗ ಬೇರೆ ವಿಚಾರ ನಾನು ಚರ್ಚೆ ಮಾಡೋಕೆ ಹೋಗುವುದಿಲ್ಲ, ತಮ್ಗೆ ಹೇಳೋದಿಷ್ಟೇ. ಈಗ ನಾನು ಮಂತ್ರಿಯಾಗಿ ಬಂದಾಗ ಕಳೆದ ಹನ್ನೊಂದು ಹದಿಮೂರು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕು ಅಂತ ಕಾಣ್ತದೆ, ಅಲ್ಲಿಂದ ಯಾರು ಕೂಡ ನೀರಿನ ಬೆಲೆನ ಏರಿಸಿರ್ಲಿಲ್ಲ. ಎಲ್ಲ ಬೆಲೆನೂ ಹೇರ್ಕೊಂಡು ಬರ್ತಾ ಇತ್ತು. ವಿದ್ಯುತ್ ಶಕ್ತಿ ಬೆಲೆ, ರೂಪಾಯಿ ಬೆಲೆ, ಕಬ್ಬಿಣದ ಬೆಲೆ, ಸಿಮೆಂಟ್ ಬೆಲೆ, ಎಲ್ಲ ಬೆಲೆನೂ ಕೂಡ, ಎಲ್ಲ ಪದಾರ್ಥ ಬೆಲೆನೂ ಆಗ್ತಾ ಇತ್ತು. ತಮಗೂ ಕೂಡ ತಾವೆಲ್ಲ ಈ ಒಂದು ನೌಕರ ಮಂಡಳಿಯ ತಾವೆಲ್ಲ ಸದಸ್ಯರಾಗಿದ್ದೀರಿ. ನಮ್ಮ ಐದನೇ ಏನು ಕಾವೇರಿ ಯೋಜನೆ ಮಾಡಬೇಕು ಅಂತ ಹೊರಟಿತ್ತು, ಅದನ್ನು ಅನೇಕ ಸಮಸ್ಯೆಗಳಿಂದ ಕುಂಠಿತವಾಯಿತು. ಸೊ ನಾನು ರಾಮ್ ಪ್ರಸಾದ್ ಅವ್ರನ್ನ ನೇಮಕ ಮಾಡಿ ಇದನ್ನ ನೀವು ಧೈರ್ಯ ಮಾಡಬೇಕು, ಏನೇ ಸಮಸ್ಯೆ ಇದನ್ನೆಲ್ಲ ಬಗೆಹರಿಸೋಣ ಅಂತೇಳಿ ಇವತ್ತು ನೀವೆಲ್ಲರೂ ಕೂಡ ಐದನೇ ಸ್ಟೇಜ್ನ ತಾವೆಲ್ಲ ಕಾರ್ಯರೂಪಕ್ಕೆ ತರಲಿಕ್ಕೆ ತಾವೆಲ್ಲ ಕೂಡ ತಾವು ಸಹಕಾರ ಮಾಡಿ ಇವತ್ತು ಅದನ್ನು ಕೂಡ ಮಾಡಿದ್ವಿ. ಎಲ್ಲರಿಗೂ ಕೂಡ ನಾವು ಇದನ್ನ ಲಿಸ್ಟಲ್ಲಿ ಹಾಕೊಳ್ಬೇಕು ಅಂತೇಳಿ ಕೆಲವರೆಲ್ಲ ದೊಡ್ಡ ಮಾಫಿಯಾನೇ ನಡೀತಾ ಇತ್ತು. ಏನು ಈ ನೀರಿಂದು, ಈ ಟ್ಯಾಂಕ್ಗಳು ಇವೆಲ್ಲ ಕೂಡ, ಅದಕ್ಕೆಲ್ಲ ನಿಯಂತ್ರಣ ಮಾಡಿ ಒಂದು ಹೊಸ ಸುಸಜ್ಜಿತವಾದಂಥ ಕಾವೇರಿ ನೀರನ್ನ ಮನೆಗಳಿಗೆ, ಫ್ಲಾಟ್ಗಳಿಗೆ, ಬಿಸ್ನೆಸ್ ಅವರಿಗೆ, ಇಂಡಸ್ಟ್ರೀಸ್ಗೆಲ್ಲ ಕೊಡಬೇಕು ಅಂತ ಕೂಡ ಅದು ಕೂಡ ಈಗ ಬಹಳ ಸರಳತೆಯಿಂದ ಇವತ್ತು ಕೆಲಸ ಕೂಡ ಆಗ್ತಾ ಇದೆ. ಮತ್ತು ಇದನ್ನ ನೀರಿನ ಬೆಲೆ ಏರಿಕೆ ಮಾಡಬೇಕು ಅಂತ ಬೇಕಾದಷ್ಟು ವಿರೋಧಗಳು, ವಿರೋಧ ಪಾರ್ಟಿಯವರು ಬೇರೆ ಬೇರೆಲ್ಲ ಇದು ಮಾಡದೆ ಬಿಡ್ತಾ ಇದ್ರು. ಬರೀ ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗ್ತಾ ಇತ್ತು. ಈಗ ನಾನೂರು ಕೋಟಿ ರೂಪಾಯಿ ವರ್ಷಕ್ಕೆ ಹೆಚ್ಚಿಗೆ ಆಗುವಂತ ಒಂದು ನಾನ್ನೂರಿಂದ ಐನೂರು ಕೋಟಿ ರೂಪಾಯಿ, ನಲವತ್ತು ಕೋಟಿಗೂ ಹೆಚ್ಚಿಗೆ ಈಗ ಆಗ್ತಾ ಇದೆ. ಐನೂರು ಕೋಟಿ ಎಕ್ಸ್ಟ್ರಾ ಬರ್ತಾ ಇದೆ. ಎಕ್ಸ್ಟ್ರಾ ಅಲ್ಲ, ನಿಮ್ಗೆ ಆಗ್ತಿದ್ದಂತ ಲಾಸು ಈಗ ಅನುಕೂಲ ಆಗುವಂತ ಒಂದು ವ್ಯವಸ್ಥೆ ಇವತ್ತು ನಾವು ಮಾಡಿದ್ದೇವೆ. ಇದು ಒಂದು ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಅಷ್ಟು ನಿಮ್ಗೆ ನಿಮ್ಮ ಯೋಗಕ್ಷೇಮಕ್ಕೆ, ನಿಮ್ಗೆ ಒಳ್ಳೆ ಸಹಕಾರ ಕೊಡ್ಲಿಕ್ಕೆ, ನಿಮ್ಮ ಮಂಡಳಿಯ ಆರ್ಥಿಕವಾದಂತಹ ಶಕ್ತಿ ಇರ್ಲಿಕ್ಕೆ ಒಂದು ದೊಡ್ಡ ತೀರ್ಮಾನವನ್ನ ಕೂಡ ನಾನು, ಯಾರು ಬೇಕಾದ್ರೂ ಟೀಕೆ ಮಾಡಲಿ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನಾನು ಈ ತೀರ್ಮಾನವನ್ನು ಕೂಡ ನಾನು ಮಾಡಿದೆ. ಸೊ ಮುಖ್ಯಮಂತ್ರಿಗಳತ್ತು ಕೂಡ ನಾನು ಮಾತಾಡಿ ಕ್ಯಾಬಿನೆಟ್ಗೂ ತೆಗೆದುಕೊಂಡು ಹೋಗೋದು ಬೇಡ, ಕ್ಯಾಬಿನೆಟ್ ತೆಗೆದುಕೊಂಡು ಹೋದ್ರೆ ತಿರ್ಗಿ ಅಲ್ಲಿ ನೂರೈವತ್ತು ರಾಜಕೀಯವಾಗಿ ಎಲೆಕ್ಷನ್ ಬಂದ್ಬಿಡ್ತು, ಆ ಎಲೆಕ್ಷನ್ ಬಂತು, ಕಾರ್ಪೊರೇಷನ್ ಎಲೆಕ್ಷನ್ ಬಂತು ಅಂತೇಳಿ ಟೀಕೆ ಮಾಡ್ತಾ ಇರ್ತಾರೆ, ಕೆಲವರು ತಡೀತಾರೆ ಅಂತೇಳಿ ಅದಕ್ಕೆ ಅವಕಾಶ ಕೊಡದೆ ನಾವಿವತ್ತು ಅವ್ರಿಗೆ ಆ ಅವಕಾಶವನ್ನು ಕೊಟ್ಟು ಇವತ್ತು ಏರ್ಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಹೊಸದಾಗಿ ನೀರ್ ಕನೆಕ್ಷನ್ ತಗೊಳಕ್ಕೂ ಕೂಡ ಒಂದು ದೊಡ್ಡ ಆಂದೋಲನವನ್ನ ತಾವು ಮಾಡ್ತಾ ಇದ್ದೀರಿ. ಅದಕ್ಕೂ ಕೂಡ ಒಂದೇ ಸತಿ ದುಡ್ಡು ಕಟ್ಟಕ್ಕೆ ಆಗದೆ ಹೋದವ್ರಿಗೆ ಅವರು ಕೂಡ ಇನ್ಸ್ಟಾಲ್ಮೆಂಟ್ ಮೇಲೆ ಕಟ್ಟಿ ಅಂತ ಕೂಡ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಬಹಳ ಜನ ಈ ಸಂದರ್ಭದಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಯೋಜನೆ ಏನಪ್ಪಾ ಅಂದ್ರೆ ಆರನೇ ಹಂತ, ಅದಕ್ಕೂ ಕೂಡ ನಾವು ಮಾಡ್ಬೇಕು. ಬೆಂಗಳೂರು ಬಹಳ ಬೆಳೀತಾ ಇದೆ. ಇವತ್ತು ನೀರು ಮತ್ತು ಒಳಚರಂಡಿ ಇವೆರಡಿಲ್ಲ ಅಂದ್ರೆ ಯಾರು ಕೂಡ ಅವ್ರ ಬದುಕನ್ನಕ್ಕೆ ಯಾರು ಕೂಡ ಮಾಡ್ಕೊಳಕ್ ಆಗುದಿಲ್ಲ. ಅಂತ ಕಠಿಣವಾದಂತ ಕೆಲಸನ ತಾವೆಲ್ಲ ಸೇರಿ ಇವತ್ತು ಮಾಡ್ತಾ ಇದ್ದೀರಿ. ತಮ್ಮ ಸೇವೆ ಮಾನವನ ಸೇವೆ. ಸೊ ಮಾನವನ ಸೇವೆನ ತಾವೆಲ್ಲ ಮಾಡ್ತಾ ಇದ್ದೀರಿ. ಸೊ ಅದರಿಂದ ನಾನು ಇದಕ್ಕೆ ನಿಮ್ಮ ಜೊತೆ ಇದ್ದೀನಿ. ನನಗೆ ಟೈಮ್ ಇರಲಿಲ್ಲ ಇವತ್ತು, ಆದ್ರೂ ಕೂಡ ನಾನು ನಿಮ್ಮೆಲ್ಲ ನನ್ನ ನೌಕರ ಸಿಬ್ಬಂದಿಗಳ ಜೊತೆಲಿ ನಾನು ಇದ್ದೇನೆ ಅನ್ನೋ ಒಂದು ಸಂದೇಶವನ್ನು ಕೊಟ್ಟು ಯಾವಾಗಲೂ ಕೂಡ ನಿಮ್ಮ ಸಹಕಾರ ಸಂಬಂಧ ಯಾವಾಗಲೂ ಕೂಡ ಇಟ್ಕೊಂಡು ಹೋಗ್ಬೇಕು. ತಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ತಮಗೆ ಶುಭ ಹಾರೈಸಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದು ಈ ಒಂದು ಚಿಕ್ಕ ಚೊಕ್ಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾನು ಮುಂದಕ್ಕೆ ಕೆಲವು ಕಾರ್ಯಕ್ರಮ ಇದೆ, ತಾವೆಲ್ಲ ಬಿಡುಗಡೆ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನೌಕರರ ಸಂಘದ ವತಿಯಿಂದ ಗೌರವಾರ್ಪಣೆ. ಬೆಂಗಳೂರು ಜಲಮಂಡಳಿಯ ನೌಕರರ ಸಂಘ, ಬೆಂಗಳೂರು ಜಲಮಂಡಳಿಯ sanitary union, sanitary workers union ವತಿಯಿಂದ ಗೌರವ ಅರ್ಪಣೆ.
ಈಗ ನಮ್ಮ ಚೇರ್ಮನ್ ಸಾಹೇಬರಿಗೆ ನಾವು ನೂರು ರೂಪಾಯಿ ಅಂತ ಕೇಳಿದ್ದೀವಿ. ಅದು ಮೊದಲೇ ಆಗಬೇಕಾಗಿದ್ದದ್ದು. ಈಗ ಏನೋ ಒಂದು ಆಯ್ತು ಅಂದ್ಬಿಟ್ಟು ಐವತ್ತು ರೂಪಾಯಿ ರೀತಿಯಲ್ಲಿ ಮಾಡಿದ್ದಾರೆ. ಎಲ್ರಿಗೂ ಕೂಡ ಐವತ್ತೈವತ್ತು ರೂಪಾಯಿ ಮಾಡಿದ್ದೀವಿ ಅಧ್ಯಕ್ಷರೇ ಅಂತ ಹೇಳಿದ್ರು. ಆಯ್ತು ಅಂದ್ಬಿಟ್ಟು ಒಂದು ಇದು ಮಾಡವ್ರೆ. ಇನ್ನೊಂದು ನಮಗೆ ಮುಖ್ಯವಾಗಿ ನಮ್ಮ ಬೇಡಿಕೆಗಳು ಜಾಸ್ತಿ ಇದೆ. ಸಾಹೇಬರು ಬಂದಿದ ತಕ್ಷಣನೇ ನಮ್ಮದು ಏನು ಡಿ ಪಿ ಎಸ್ಸು ಏನಿದೆಯೋ ನಮ್ಮದು ಕೊಡಬೇಕಂತ ಇದು ಮಾಡಿದ್ದೀವಿ ಲೆಟ್ರ್ ಮೂಲಕ. ಅವಾಗೂ ಫಸ್ಟಲ್ಲಿ ಒಂದು ನಾನ್ನೂರು ಜನ ನಾವು ಮನೆ ಹತ್ರ ಹೋಗಿ ಲೆಟ್ರ್ ಕೊಟ್ಟಿದ್ದೀವಿ. ಮತ್ತು ಇವಾಗೂ ಈಗ ಸ್ಟೇಜ್ ಮೇಲೆ ನಮ್ಮ ಇವರು ಶಂಕರ ಸರ್ ಅವರು ಅವರು ಲೆಟ್ರ್ ಅವ್ರ ಕಡೆಯಿಂದ ಕೊಟ್ಟಿದ್ದೀವಿ. ನಮಗಾದಷ್ಟು ಒಂದು ಡಿ ಪಿ ಎಸ್ಸು ನಮಗೆ ಬೇಕು, ನಮ್ಮ ಟಾರ್ಗೆಟ್ ಇರೋದು ಅದೇ. ನಮಗಾದಷ್ಟು ಬೇಗ ನಮಗೊಂದು ಇದಾಗಬೇಕಂತ. ಸುಮಾರು ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರು ಬೆಳ್ಕೊಂಡು ಹೋಗ್ತಾ ಇದೆ. ದಿನಕ್ಕೆ ಹದಿನೈದು ಇಪ್ಪತ್ತೈದು ಕಂಪ್ಲೇಂಟ್ಗಳು, ದಿನ ದಿನ ಜನಸಂಖ್ಯೆ ಬೆಳೀತಾ ಇದೆ, ಕಂಪ್ಲೇಂಟ್ಗಳು ಬೆಳೀತಾ ಇದೆ, ಈ ಥರ ಹೋಗ್ತಾ ಇದೆ. ನಮಗೆ ಏನಂದರೆ ಆಲ್ರೆಡಿಗೆ ನಮ್ಮ ಸ್ಯಾನಿಟ್ರಿ ಅವ್ರದ್ದು ಆರುನೂರು ಜನದ್ದು ಡ್ರೈವರ್ದಿಂದ ಹಿಡ್ದು ಇವ್ರದ್ದೆಲ್ರದ್ದು ಕೂಡ ಡಿ ಪಿ ಎಸ್ ಸಿಸ್ಟಮ್ಗೆ ಒಂದು ಮಾಡಿ ಮಡಗಿದ್ದೀವಿ. ಈಗ.